ಈಗ ನೋಡು ಪಾಯ್ಜಾಮ ಸಡ್ಲಾಬೇಕ ಹಂಗ ಚಡ ಹೇಳಾಕತ್ತಾಳ. ಮೇಡಮರ, ಪೂಜಾ ಅಕ್ಕ ಹೇಳೋದೆಲ್ಲ ಕರೆನ ರೀ. ಗುಡ್ ಬೈ ದೋಸ್ತ.
ಏಯ್ ಚಾಡ್ಯಾ, ಹೋಗು ಮುಂದಾಗ ಏನ್ ಜೋಕ್ ಹೇಳೋದ್ಲೆ? ಯಪ್ಪೋ, ನಗುರು ತಡ್ಕೊಳಕ್ ಆಗಲ್ದ ನನಗ. ಯಪ್ಪ, ಹೊಟ್ಟು ಹೂನ್ನತ್ತಂದ.
ಅವ್ವ ಕಳ್ಳ.
ಯಂಕಪ್ಪ, ಇನ್ನೊಮ್ಮೆ ಬಾ ನಮ್ಮ ಮಾಯಿ ಮನಿ ಕಡೆ, ನಿಂಗ್ ನಾಯಿಗ್ ಹೊಡ್ದಂಗ್ ಹೊಡಿತೀನಿ. ಪೂಜೆ ಗ್ವಾಜಿ
ಪ್ರಾರ್ತಿ ಗೀರ್ತಿ
ತಿಳ್ಕೊತ್ ನಿಮ್ಮಿಬ್ರ ಬಗ್ಗೆನು.
ನನ್ನ ಒಬ್ಬನ ನೋಡ್ಕೊ.
ಅವ್ವಿ ಹೋಗ.
ಈ ಲವ್ವಿಗೆ ಕ್ಯಾರೆಟ್ ತೊಲಗಿದ್ದಿಲ್ಲ, ಹೊಳ್ಳೆ ಮಳ್ಳೆ ಬರ್ತಿ ಮತ್ತೆ ನಾಚಿಕ್ ಬರಂಗಿಲ್ಲ ನಿನಗ.
ಲವ್ವ ಆ ಹೆಸರು ತಕೋಬೇಡ, ಆ ಶಬ್ದ ನಿನ್ ಬಾಯಿಗೆ ಸೂಟ ಆಗಂಗಿಲ್ಲ.
ನೀ ಲವ್ ಒಳಗೆ PhD ಮಾಡಿ ನೋಡು, ನನಗೆ ಹೇಳಕ್ ಬರ್ತಾಳ ಬುದ್ಧಿ.
ನಿಲ್ಲ.
ಹಿಂಗ ಗಂಡ ಸತ್ತ ಹೆಂಡತಿಗತಿ ಕುಂತ್ರ ಏನಾತ?
ಏನ್ ಸತ್ ಗಂಡ ಅಂತಾರ,
ಉರ್ಪಾಟಿ ತಿರ್ಪಾಟಿ ಹೇಳಿದ್ರು ಒಂದ ಅರ್ಥ ಕೊಡತ್ತ.
ತ್ರಾಸ ಆದ್ರೆ ಹಿರಿಯರತ್ತ ಕುಂದ್ರಬೇಕಂತಾರ. ನಾನು ನಿನ್ ಜೋಡಿ ಕುಂತ್ರ ನಿನಕಿಂತ ನಾನ ಹಿರಿಯ ಅನಿಸ್ತೇನೆ.
ಲಾವಾರಸ ಯಾವಾಗ ಸಿಡಿತೈತಿ ಹೇಳ?
ಹರಿಯದಾಗಿದ್ದಾಗ
ಲಾವಾರಸ ಲಾವಾರಸ ಭೂಮಿ ಕುದ್ದು ಕುದ್ದು ಹೊರಗೆ ಯಾವಾಗ ಚಿಮ್ತತಿ ಅದಕ್ಕೆ ಲಾವಾರಸ ಅಂತಾರೋ.
ನಾ ಹೇಳುದು ಸೇಮ್ ಹೇಳ, ಮುಂದೆ ಹೇಳ.
ಹಂಗ ಹಂಗ ನಮ್ಮ ಮಾತುಗಳು ಒಳಗಿಂದ ಬರಬೇಕು. ಸಿಕ್ಕವ್ರಿಗೆ ಬುದ್ಧಿ ಹೇಳಕ್ ಬರೋದಿಲ್ಲ.
ಈ ಮನುಷ್ಯರಾಡೋ ಮಾತಿನಿಂದ ರೋಗನೂ ಬರ್ಸ್ಬೋದು, ಇದ್ದ ರೋಗ ವಾಸಿನೂ ಮಾಡ್ಬೋದು.
ಹೆಂಗಪ್ಪ?
ಸಣ್ಣ ಬಾಯಾಗ ದೊಡ್ಡ ಮಾತು ಅನ್ಬೇಡ. ಬೀಜ ಮೊಳಕೆ ಒಡೆದು ಗಿಡ ಆಗಿ ಮರ ಆಗಿ ಏನು ಹಣ್ಣು ಕೊಡ್ದತ್ಲ, ಆ ಹಣ್ಣು ಮಾತಿದ್ದಂಗೆ. ಬೀಜನ ಡೈರೆಕ್ಟಾಗಿ ಹಣ್ಣು ಕೊಡಂಗಿಲ್ಲ, ಹಣ್ಣಿನೊಳಗೆ ಬೀಜ ಇರ್ತೈತಿ. ಹಂಗ ನಾವು ಆಡೋ ಪ್ರತಿ ಮಾತು ಹಣ್ಣು ಇದ್ದಂಗೆ ಇರ್ಬೇಕು, ಬೀಜ ಇದ್ದಂಗಲ್ಲ.
ಚಲೋ ಹೇಳಿದ್ ನೋಡು ಮಾತು, ಅಪ್ಪ ಹುಟ್ಟಿದ ಮಾತು.
ಮತ್ತು ನೀನು
ಹೋಗ್ಬಿಡ್ತೇನೆ ನೋಡ, ಮನ್ಯಾಗ ನಾ ಮುದುಕಿ ಕಾಯ್ತಿರ್ತೈತಿ.
ಇನ್ನೂ ಮುಗ್ದಿಲ್ಲ ನಿಮ್ದು?
ಟಿಕ್ ಟಾಕ್ ಮುಪ್ಪಾದ್ರೆ ಇನ್ಸ್ಟಾಗ್ರಾಮ್ ಏನ್ರ ಮುಪ್ಪಾಕತ್ತಿನ?
ಕೆತ್ತಿ ಗೂಟ ಇಟ್ಕೊಳ್ಳೋದಂತಾರ ಗೊತ್ತನ?
ಇದ್ದ ಗುಟಕ್ಕ ಜಿಗದನು ಕುಂದಿರ್ಬೋದು.
ವಯಸ್ಸಿನಾಗಿದ್ದಾಗ ಲವ್ ಮಾಡಿದ್ದೇನ?
ಈ ವಯಸ್ಸಾಗನು ಲವ್ ಮಾಡಕತ್ತೇನಿ.
ನೋಡಬೇಡ, ಅಂಜುದಿಲ್ಲ ನಾನು. ಅಂಜಿಕೆಗೆ ಯಾವಾಗಲೂ ಬೋರ್ಡ್ ಹಾಕಿಬಿಟ್ಟನಿ ನಾನು ಎದಿ ಮ್ಯಾಗ ನಾಳೆ ಬಾ ಅಂತ.
ಅದನ್ನ ಮನೆ ಮುಂದೆ ದೆವ್ವಿಗಷ್ಟ ಹಾಕಿರ್ತಾರ ಅಂತ ಕೇಳಿದ್ದೆ.
ಎದಕ್ಕೆ ಕರ್ಕೊಂಡು ಕುಂತಿ? ನನಗೂ ಏನು ಕೆಲಸ ಇಲ್ಲ ಅಂತ ತಿಳ್ಕೊಂಡೆವು, ಏನು ನಿನಗೂ ಕೆಲಸ ಇಲ್ಲ ಅಂತ ತಿಳ್ಕೊಂಡೆವು? ನೋಡ, ಟೈಮ್ ಪಾಸ್ ಮಾಡಕ್ಕೆ ನಾ ಏನು ಚಾಲಂದಲ್ಲ. ಸಟ್ನ ಹೇಳ, ಪಟ್ನ ಹೋಗ್ಬೇಕು.
ನಂದ ಲವ್ ಸ್ಟೋರಿ ಹೇಳ್ಬೇಕು.
ಹೇಳೋಪ, ನನಗೂ ಮೊಬೈಲ್ ನೋಡಿ ನೋಡಿ ಸಾಕಾಗೈತಿ.
ಅಂತ ಲವ್ ಸ್ಟೋರಿ ಅಲ್ಲ, ಪ್ಯೂರ್ ಹಾರ್ಟಿಂದ ಮಾಡಿದ್ದೆ.
ಅದಕ್ಕಂತ ನಾನು ಗಂಡಸರಿಗೆ ಯಾಕೆ ಹಾಸ್ಟಿಟ್ ಹಾಕಕತ್ತಿ ಅಂತ ಹೇಳಿ.
ಯಾಕ?
ಯಾಕಂದ್ರೆ ಹುಡುಗರು ಲವ್ ಮಾಡೋದು ಹಾರ್ಟ್ನಿಂದನ. ಹಿಂಗೆ ಲವ್ ಮಾಡ್ಕೊಂತ ಕುಂದಿರ್ತೀವಿ, ಹಾರ್ಟ್ ರಕ್ತ ಪಂಪ್ ಮಾಡೋದು ಮರ್ತು ಬಿಡ್ತೈತಿ. ಹಿಂಗಾಗಿ ಹಾರ್ಟ್ ಅಟ್ಯಾಕ್ ಆಗಿ ಹೋಗ್ತೀರಿ.
ಆಕಿ ಭಾಳ ಚಂದದಳ.
ಅಂದ್ರೆ ಆಕಿಗಿಂತ ಮೊದ್ಲಕ್ಕ ಇನ್ನೊಬ್ಬಕ್ಕಿದ್ರ ಅಂದಂಗೆ ಆತ.
ಆಕಿನ ಮರ್ತೀನಿ.
ಮರು ಏಡಿ ಹಂಗೆ ನೋಡಬ್ಯಾಡ ಅಂಕ.
ವೆಂಕಲ್ಲ, ವೆಂಕಿ. ಅವತ್ತೊಂದಿನ ನಾನು ಆಕಿ ಕೂಡಿ ಕೆರೆ ಕಡೆ ಹೋಗಿದ್ದೀವಿ, ಗುಡಿ ಕಡೆ ಹೋಗಿದ್ವಿ. ಅವ ಡೈರೆಕ್ಟಾಗಿ ಅಲ್ಲಿಗೆ ಬಂದ್ಬಿಟ್ಲಪ್ಪ ಆಕಿ. ಬಂದಾಕನ ಕ್ಯಾರೆಟ್ಲ.
ಬಿಡಬೇಡ, ಇನ್ನೊಮ್ಮೆ ಟ್ರೈ ಮಾಡು. Success is 1% luck, 1% talent,
Success is 1% luck.
98% now are giving up. Try ಮಾಡಿ ಇನ್ನೊಮ್ಮೆ. ಮುದುಕಿ ಕಾಯ್ತಿರ್ತಾಳೆ, ಮನೆಗೆ ಹೋಗ್ತೇನೆ ನಾನು.
ಆತು ಹೋಗಿರ್ನಿ.
ಮುದುಕಿಯಾದಿ ಎಲ್ಲ ಮುರುಕ ಮಾಡುದು ಬಿಡಲಿಲ್ಲ, ಮುದುಕಿಯಾದಿ ಎಲ್ಲ ಮುರುಕ ಮಾಡುದು ಬಿಡಲಿಲ್ಲ. ಜೋಲಿ ಹೋಗಿ ನೀ ಬಿದ್ದರ ನಿನ್ನ ನೋಡುವರ್ಯಾರಿಲ್ಲ, ನಿನ್ನ ಎಬಿಸುವರ್ಯಾರಿಲ್ಲ.
ಬಂದೆ. ಸೂಟ್ ಆಗುತ್ತೋ ಸ್ವೀಟ್ ಆಗುತ್ತೋ ನಿನಗೆ ಎದಕ್ಕೆ ಬೇಕಾದ? ನನ್ನ ಲವ್ ನನ್ನಿಂದ ಇರ್ತೈತಿ.
ಮಾತಾಡುವಾಗ ಹಿಡಿತಿರ್ಲಿ ವೆಂಕು, ಮರೆತನ?
ಮರ್ತೇನ ನೆನಪೈತೇನ ಇಂಥವೆಲ್ಲ ಕೇಳಿ ಕೇಳಿನ ನನಗೆ ಇದ್ದಿದ್ದು ನೆನಪು ಸಲ ನೆನಪು ಹಾರಾಗೈತಿ. ನಾನು ನನ್ನ ನೆನಪು ಅನ್ನೋದು ಆಲ್ರೆಡಿ ಸ್ವಚ್ಛ ಸ್ವರ್ಗಕ್ಕೆ ಹೋಗೈತಿ.
ಆದ್ರ ನನಗಾಗಿದ್ ನೋವ ಹೊಳ್ಳಿ ಮರ್ಸಾಕತ್ತನ? ನಿನ್ನಂತ ಕಚಡಗಳು ಇರುದ್ರಿಂದನ ಲವ್ವಿಗಿರೋ ಕಿಮ್ಮತ್ತ ಗಾಳ್ಯಾಗ ಧೂಳಾಗ್ ಹೋಗೈತಿ.
ಬಾಯ್ ಟೈಟ್ ಇರ್ಲಿ ಪೂಜಾ,
ಬಾಯ್ ಅಷ್ಟ ಹಾಕ, ಚಪ್ಪಲ್ ನೂಟ ಇಟ್ಟದಾವ್.
ಬಾಯಿಂದ ಹೊಲಸು ಮಾತು ಬರ್ತಾವಿನ್ನ.
ಹಾಟ ಹೊಲಸಿಟ್ಕೊಂಡಿ ಬಾಯಿಂದ ಬರುದೇನ್ ದೊಡ್ಡ ಮಾತೇನ?
ನಿನಗೆ ತಪ್ಪು ಅನ್ಸಿರ್ಬೋದು, ನನಗಲ್ಲ. ನಾ ಮಾಡಿದ್ ಕರೆಕ್ಟ್ ಐತಿ.
ನೆನಪ್ ಮಾಡ್ಕೋ.
ಪೂಜಾ ಇಲ್ಲಿ ಕೂತಿಲ್ಲ, ಆರಾಮದೇಮ್ಮ?
ಏನ್ ಬೇಕು ನಿನಗ?
ಯಮ್ಮ ಮಾತಾಡೋಳ್ಬೇಕಿ,
ಮಾತಾಡಯ್ಯವ್ವ.
ನಾ ಮಾತಾಡುದಿಲ್ವೇ.
ಯಾಕ ಸೆಟ್ಕೊಂಡೇನು?
ಹ್ಮ್ ಹ್ಮ್ ಹ್ಮ್
ಹೌದಾ, ಸೆಟ್ಕೊಂಡಾಳ ಅಂತ ನೋಡಪ್ಪ. ನಾನಾರ ಏನ್ ಮಾಡ್ಲಿ? ಹೋಗ್
ಎದಕ್ಕೆ ಸಿಟ್ಟಾಗ ಗೊತ್ತಾಗೋಲ್ದ.
ಗಂಟು ಬೇಕಂತ ನೋಡ, ಮಾಡ್ತೇ ಅಕ್ಕಿಗೆ.
ಅಲ್ಲ ಅದನ್ನ ನೀನು ಹೇಳ್ಸಿದಂದ್ರೆ ಚಲೋ ಆಗತ್ತೆ. ನಾ ಅದಕ್ಕೆ ರೆಡಿ ಅದೀನಿ ಬೇ.
ಆಕೆ ಮನುಷ್ಯರಾಕಿಲ್ಲ, ಯಾರೇನ್ ಮಾಡುದೈತಿ?
ಅದನ್ನ ಹೇಳ್ಬೇ ಅವಂಗ.
ಇಲ್ಲ ನಾ ಎದ್ರಾಗ ಕಡಿಮೆ ಇದೀನಂತ.
ಎದ್ರ ಕಡಿಮೆ ಅಕ್ಕಿ ಚೆನ್ನದ ಕೈ ಇಟ್ಕೊಂಡು ಅಡ್ಡಾಡ್ತಿ ನೀ. ಏನ ಕಡಿಮೆ ಅದಿ, ಚಂದಾಗ ಕೈ ಇಡ್ತಿ ಇಲ್ಲ, ಮತ್ತೆ ಅದಕ್ಕೆ ವಾಲ್ಯ ಅಂತಾಳ ಆಕಿ.
ಹಾಂ ಅಲ್ಲಿ ಬೇ ದುಡಿತೀನಿ ಎಲ್ಲ ಮಾಡ್ತೀನಿ, ಮತ್ತು ಅವ್ರು
ದುಡಿದ್ರ ದುಡಿದ್ರ ಎದಕ್ಕೆ ಬರ್ತತ್ತ ಅದು? ಸರಿ
ದುಡಿದು ಬೇಡ ಅಂತೇವೆ
ಕುತ್ಕೊಂಡ್ ತಿನ್ನ.
ನೋಡಲ್ಲಿ ಕುತ್ಕೊಂತೀನಿ ಅನ್ನತ್ತಾರ.
ಬ್ಯಾರೆ ಹುಡುಗಿಯಾರ ನೋಡ್ಕೋತ ಅಡ್ಡಾಡ್ತಾನ ಬೇ ಅವ.
ಹಾ ಅಡ್ ಬಾ ಅಜ್ಜ ಹೋಗ್.
ಅಲ್ಲ ಪೂರ್ತಿ ಕೇಳ್ಬೇಕಿಲ್ ಬೇ, ನಾ ಏನು ಮಾತಾಡಿದೆ ಹುಡುಗಿ ಜೊತೆ ಅಂತೇಳಿ. ಹಂಗ ಎದ್ದು ಬಂದ್ಬಿಟ್ರೆ
ಹ್ಞೂ ಬಾ ಬಂದ್ರ ಬರೋಳು.
ಕೈ ಹಿಡ್ಕೊಂಡ್ ಅಡ್ಡಾಡ್ತಾನ ಬೇಕಿನ, ಕೈ ಹಿಡ್ಕೊಂಡ್ ಅಡ್ಡಾಡ್ತಾನ ನೋಡು.
ಕೈ ಹಿಡ್ಕೊಂದಿಲ್ಲ ಬೇ, ಬರೀ ಇದ್ರಿಗೆ ನಿಂತು ಮಾತಾಡೇನ ಆಕಿನ್ ಜೊತೆನ.
ಹ್ಞೂ ಯಾಕೆ ಮಾತಾಡ್ಬೇಕು?
ಹಾ, ಅದನ್ನ ಕೇಳ್ಬೆ ಅವಂಗ,
ಎದಕ್ ಮಾತಾಡಿದಿ?
ಅಲ್ಲ ಅದ ಹುಡುಗಿ ಬಂದು ಮಾತಾಡಲ್ಲ ಬೇ ನನ್ನ ಜೋಡಿ.
ಹಾ ಆಕೆ ಬೇಕಾಗೈತಿ ಬಂದಾಳ. ಅವ್ರು ಹೇಳ್ತಾರಂತ ಮಾತಂತಂದು.
ಏ
ಏ ನೀ ಹೇಳ್ತೇವ್?
ಅವನ್ನ ಕೇಳ್ಬೆ.
ನೀ ಅಮ್ಮಗ ಹೇಳ್ರಿ ಹೇಳಲ್ಲ ಅಮ್ಮಗ.
ಹ್ಞೂ ನೀ ಏನು ಹೇಳ್ತೀಯಪ್ಪ?
ಏನಂತ ಹೇಳುದು?
ಯಮ್ಮ ಅದನ್ನ ಬಗೆಹರ್ಸ್ಕೊಳಕ್ ಬಂದಿನಿ, ಸ್ವಲ್ಪ ಈ ಕಡೆ ಕೂತ್ ಮಾತಾಡ್ತೀನಿ ಆಕಿನ ಜೋಡಿ.
ಯಾಕೆ ಕೂಡ?
ಇಕ್ಕಿ ಜೋಡಿ ಬೇ.
ಹ್ಞೂ ಆತಾಗ ಹೆಂಗಾರ ಆಕೆ ಕೂಡ
ಆರಾಮ ಮುದುಕಿ.
ನೋಡು, ಬಂದು ಮಾತಾಡು. ಮೊಮ್ಮಗಳು ಬಂದು ನೋಡು.
ಏನೇ ಇದ್ರು ನಮ್ಮಿಬ್ರು ನಡ್ಬೇಕಿರ್ತೈತಿ, ಎಲ್ಲ ನಾ ಮುದುಕಿ ಮುಂದೆ ಹೇಳ್ಬಿಡ್ದನ. ನನಗೆ ಕೇಳ, ನಾ ಹೇಳ್ತೀನಿ ಎಲ್ಲಾನು.
ನನಗೆ ಇನ್ನೊಬ್ಬ ಸಿಕ್ಕಾಳ, ಇನ್ ಮುಂದ್ ನಿಂದೇನ್ ಅವಶ್ಯಕತೆ ಇಲ್ಲ ನನಗ, ಇನ್ ನಿನ್ ದಾರಿ ನಿನಗ ನನ್ ದಾರಿ ನನಗ ಅಂತ ಹೇಳಾಕ್ ಬಂದ ಏನ್ ನನಗ?
ಏನು ಮಾತಾಡತ್ತೀನಿ ನಿನ್ ಬಿಟ್ರೆ ನನಗೆ ಯಾರ ಗತಿ?
ನಿಂತಿದ್ಲಲ್ಲ ಆಕಿ ನಿನ್ ಜೋಡಿ ಮಾತಾಡ್ಕೊತ, ನೋಡ್ರಿಲ್ಲ ಅಂದ್ರ ನನಗೂ ಗೊತ್ತಾಗ್ತಿರ್ಲಿಲ್ಲ. ಪುಣ್ಯಕ್ಕ ದೇವ್ರ ದೊಡ್ಡವದಾನ, ನೋಡೋಂಗ್ ಮಾಡಿದ್ ನನಗ.
ಓ ಅದ ಆಕೆ ಯಾರಂತ ಗೊತ್ತ ನಿನಗೆ?
ಇಲ್ಲೇ ಹತ್ತಿ ದೂರ್ಲ ಆಕಿದ, ನಮ್ ಸಾಲಿಗ್ನ ಬರ್ತಿದ್ಲಕ್ಕಿ.
ನೀ ತಿಳ್ಕೊಂಡಂಗೆ ಏನೂ ಇಲ್ಲ, ಅದು ಬ್ಯಾರೆನೇ ಐತಿ.
ಇರಾಕ ಬೇಕ್ಲಾ? ಇರಾಕ ಬೇಕ. ನಾ ತಿಳ್ಕೊಂಡಂಗ ಹೆಂಗಿರ್ತೈತಿ ಅದು?
ಏನಾತಂದ್ ಮಾತಾಡತ್ತಿ? ಪೂರ್ತಿ ಮ್ಯಾಟ್ರ್ ಗೊತ್ತಿಲ್ಲಾರ್ದ ಮಾತಾಡಕ್ ಹೋಗ್ಬೇಡ.
ಹೇಳ, ಏನದು ಪೂರ್ತಿ ಮಾಡ್ರ?
ಈಗ ಹೇಳಕ್ ಬರೋದಿಲ್ಲ, ಸ್ವಲ್ಪ ದಿನ ತಡಿ, ನಾನು ಹೇಳ್ತೀನಿ.
ಯಾಕ ಇನ್ನ ಬರೋಬ್ಬರಿ ಸೆಟ್ ಆಗಿಲ್ಲ ಆಕಿ?
ಹೇಳ್ತೀನಿ ಅಂತ ಹೇಳಿದಿಲ್ಲ, ಅಂತ ಸಂದರ್ಭ ಬರಲಿ.
ನಿನಗ ನಿನ್ ಪ್ರೀತಿಗೆ ದೊಡ್ಡ ನಮಸ್ಕಾರ. ಇದನ್ನ ಇಲ್ಲಿಗೆ ಬಿಡ್ತೇನೆ ಅಂತ ತಿಳ್ಕೊಂಡಿಯೇನ? ಸತ್ರು ಬಿಡಂಗಿಲ್ಲ. ಇವತ್ತ ಕನ್ಯಾ ನೋಡಕ್ ಬರತಾರ, ಹ್ಞೂ ಅಂದ್ಬಿಡ್ತೇನೆ ಅವ್ರಿಗೆ. Good bye.
ಏಯ್ ಖಬರ್ದಾರ, ಸುಪ್ಪದಾರ ಅಲ್ಲಿ. ಏ ಸುಪ್ಪದ. ಯಾಕ?
ಅಲ್ಲ, ನಾನು ಹಾಕಿನಂದ್ರು ಇನ್ನೊಂದು ಕನ್ಯಾ ಇನ್ನೊಂದು ವರ ನೋಡಕ್ ಬರ್ತಂತಾಳ ನೋಡು ಮತ್ತೆ ಮನೆಗೆ.
ಹಾ, ಮತ್ತೆ ಅಂಜಿಕೆ ಹಾಕಿದ್ ನೀ ಯಾಕೆ ಹಾಕಿ ಇದನ್ ಮಾಡಿದ್ದೆ?
ಅಲ್ಲ, ನಾನು ಹಾಕಿನಂತ ನಾತೇನಲ್ಲ ಆಕಿ.
ಅಲ್ಲೇ ಇನ್ನೊಬ್ಬಕಿ ನೋಡ್ಕೊತ ಕುಂದಿರ್ತಾನ ಬೇ ಇವ.
ಹಾ, ನೋಡು ಮಸಾಲೆ.
ಅಲ್ಲೇ ಆಕಿ ಜೋಡಿ ಬೆನ್ ಹತ್ಕೊಂಡ್ ಹೋಗು.
ಹಾ, ಹೋಗ್ಲಿ ಅವ ಅಡ್ಡಾಡ್ಲಿ, ಊರ್ ಸುತ್ತ ಹಾದ್ ಬರ್ಲಿ, ಸುಪ್ಪದ ಬಾಣಿ.
ಸಮಾಧಾನಲಿ ಕೂತ್ ಮಾತಾಡಂಗಿಲ್ಲ ಬೇ ಎರಡು ಮಾತು.
ನೀನ ಮಾತಾಡ್ತಲ್ಲ ಬಿರುಸು.
ಸಿಟಿಕ್
ಹಾ ಬೇ, ಅವ ಸಿಟಿ ಸಿಟಕದ ನೋಡ್ಬೇ ಅಲ್ಲೇ.
ಸಿಟಿಕ್ ಸಿಟಿಕ್ ಮಾಡ್ ಸಿಟಿಕ್ ಸಿಟಿಕ್. ನಾ ಸಿಟಿಕ್ ಸಿಟಿಕ್ ಅದೇನೆ, ಸಿಟಿಕ್ ಸಿಟಿಕ್ ಮಾಡ್ತಾಳ ಬೇ ಬರೇ.
ಇಲ್ಲೇ ಕುತ್ಕೊಂಡ ಮಾ ಕೇಳಿ ನೆಳ ಸುತ್ಕೊಂಡ್ರು.
ಅಮ್ಮ ಕೇಳ್ಯಾಳಲ್ಲೇ.
ಸ್ವಲ್ಪ ಸಮಾಧಾನ ಇರಲಿ ನೋಡು, ಅವ್ರ ಕಡೆಯಿಂದ ಬಯಸೋದಾದ.
ಕರೆಕ್ಟಾಗಿ ಕೇಳಿಸ್ಕೊ. ನಾ ಈ ಊರಾಗ ಇರುತನ ಯಾ ಹುಡ್ಗಿನ್ ಲವ್ ಮಾಡ್ತೀವೋ ನಾನು ನೋಡ್ತೇನೆ. ಬರ್ದಿಟ್ಕೋ, ಒಂದ್ ಹುಡ್ಗಿನೂ ನಿಂಗ್ ಬೀಳ್ಲಾರ್ದಂಗ್ ಮಾಡ್ತೇನೆ. ಇದನ್ನ ಚಾಲೆಂಜ್ ಅಂತಾರ ತಿಳ್ಕೊ, ಅಂಜಿಕೆ ಹಾಕತ್ತಾಳ ಅಂತಾರ ತಿಳ್ಕೊ.
ನೋಡಮ್ಮ, ಅಂಜಿಕೆ ಆಗತ್ತಾಳ.
ಅಲ್ಲ, ಸುಳ್ಳಾನೆ ಗುದ್ದಾಡಿ ಗುದಿ ಹಾಸ್ಕೋಬೇಡ, ಸುಮ್ಕುದರು ನೀ. ಆಕೆ ಆಕೆ ಮಾತಾಡುದ ಕರೆಕ್ಟ್, ನೀ ಮಾತಾಡಿದ ಸುಳ್ಳ.
ಅಲ್ಬೇ ಪೂಜಾ, ಏನು ಕಟ್ಟಿ ಸಿಕ್ಕಾಕೊಂಡು ಮಾರ, ನೀನ ಸಿಗುದಿಲ್ಲ ಅಂದ್ರ ಇನ್ನೇನ್ರ ಮಾಡ್ಲಿ ಹೇಳ.
ಅಂದ್ರ ನಾ ಇಲ್ಲಂದ್ರ ಮತ್ತೊಬ್ಬಕಿ ಲೈನ್ ಹೊಡಿತೇನಿ ನೀ. ಭೇಷ್ ಮಗಳ, ನೋಡ್ತೇನೆ ನಾನು ಅದ್ ಯಾವ್ಯಾಕ್ ಬೀಳ್ತಾಳ ಅಂತ ಹೇಳಿ.
ಚಾಲೆಂಜ್ ಆಗತ್ತೆ ಏನ್ ನನಗೆ? ಬಕ್ಕಿದ್ರ ಸುಮ್ಮ ಹೋಗ್ಬಿಡು, ತಲೆ ಕೆಡಿಸ್ಬೇಡ.
ಏ ಹಾಗ ನಿನ್ ಜೋಡಿ ಬಾಯ್ ಕೊಡ್ತೇನಿಲ್ಲ ನಾನು, ನನಗ ಬುದ್ಧಿಲ್ಲ.
ಮನಸ ಕೊಟ್ಟಿದ್ದಿ, ಮತ್ತೇನು ಬಾಯ್ ಕೊಡುದು?
Get out of my life and get lost.